ನನ್ನ ಹೆಸರು ಧನ್ಯಮೇರಿ ವರ್ಗೀಸ್. ನಾನು ಎಡೆಯಾರ್ನಿಂದ ಬಂದಿದ್ದೇನೆ. ನಾನು ದೈವವಿಶ್ವಾಸಿಯು ಪ್ರಾರ್ಥನಾ ಜೀವನ ಶೈಲಿಯು ಹೊಂದಿಕೊಂಡಿದ್ದೇನೆ. ನಾನು ಇಲ್ಲಿ ಸಾಕ್ಷಿ ಹೇಳುವುದೇನೆಂದರೆ, ಪ್ರಾರ್ಥಿಸಿಯೂ ಸಿಗದ ವಿಷಯಕ್ಕೆ ನಾನು ಕೃಪಾಸನಕ್ಕೆ ಬಂದೆನು. ನಾನು ಅನೇಕ ಧ್ಯಾನ ಕೇಂದ್ರಕ್ಕೆ ಸಂದರ್ಶಿಸಿದ ವ್ಯಕ್ತಿಯಾಗಿದ್ದೇನೆ. ಆದರೆ ಒಂದೇ ಒಂದು ನಿಯೋಗ ನಡೆಯದೆ ಹಾಗೇನೇ ಬಾಕಿ ಇತ್ತು. ಅದು ನನ್ನ ತಮ್ಮನ ಮದುವೆ ವಿಷಯದಲ್ಲಿ. ಕಳೆದ ಎರಡು ವರ್ಷದಿಂದ ಒಳ್ಳೆಯ ಸಂಬಂಧ ಬರಲು ಕಾಯುತ್ತಿದ್ದೆವು. ಆದರೆ ಎಲ್ಲಿಯೂ ಸರಿಯಾಗಲಿಲ್ಲ. ಅವನು ಸೆಂಟ್ರಲ್ ಗೌರ್ಮೆಂಟ್ ಅಂಡರಲ್ಲಿ ಕೆಲಸ ಮಾಡುತ್ತಿದ್ದಾನೆ. ಆದರೂ ಯಾವುದೇ ಒಳ್ಳೆಯ ಪ್ರಪೋಸಲ್ ಬರಲು ಕಷ್ಟವಾಗುತ್ತಿತ್ತು. ಇದೆಲ್ಲ ಪ್ರಶ್ನೆಗೆ ಕಾರಣ ನನ್ನ ಗಂಡನ ಕುಟುಂಬದ ಬಿಸ್ನೆಸ್ ಇಶ್ಯೂ ಆಗಿತ್ತು. ಎಲ್ಲ ಮಾಧ್ಯಮದಲ್ಲಿ ನೆಗೆಟಿವ್ ನ್ಯೂಸ್ ಸ್ಪ್ರೆಡ್ ಆಗಿತ್ತು. ಇದು ಅವನ ಜೀವನಕ್ಕೆ ಬಾಧಕವಾಯಿತು. ಇದರಿಂದ ನನ್ನ ಮನಸ್ಸಿಗೆ ತುಂಬ ನೋವನ್ನುಂಟು ಮಾಡಿತು. ನನ್ನ ಕುಟುಂಬದವರ ಸಂಕಟ ನೋಡಿ ನಾನು ಮಾನಸಿಕ ತೊಂದರೆಯನ್ನು ಅನುಭವಿಸಿದೆನು. ಹೀಗೆ ಇರುವಾಗ ನಾನು ಕೃಪಾಸನಕ್ಕೆ ಹೇಗೆ ಬಂದು ತಲುಪಿದೆನು ಅಂತಲೂ ಅರಿಯಲಿಲ್ಲ. ಇಲ್ಲಿಗೆ ನಾನು ನನ್ನ ಹಸ್ಬೆಂಡ್ ಹಾಗೂ ಅವರ ಅಮ್ಮನ ಜೊತೆ ಬಂದೆನು ಮತ್ತು ಆ ದಿನ ನಾನು ಒಡಂಬಡಿಕೆಯನ್ನು ತೆಗೆದೆನು. ನಾನು ಸೀರಿಯಲ್ ನಟಿಯಾಗಿದ್ದರಿಂದ ಆ ಸಮಯದಲ್ಲಿ ಶೂಟಿಂಗಿಗೆ ಕೂಡ ಹೋಗಬೇಕಿತ್ತು. ಕೆಲ ಸಮಯದಲ್ಲಿ ರಾತ್ರಿ ಹತ್ತು ಗಂಟೆ ಕೂಡ ಕಳೆಯುತ್ತಿತ್ತು. ಆದರೂ ನನ್ನ ಒಡಂಬಡಿಕೆಯನ್ನು ನಾನು ಸರಿಯಾಗಿಯೇ ಪಾಲಿಸಿದೆನು. ಕೆಲವು ಸಲ ಇದ್ದ ಸ್ಥಳದಲ್ಲೇ ಪ್ರಾರ್ಥಿಸಿದ್ದು ಕೂಡ ಇದೆ. ಆದರೂ ನನ್ನ ಪ್ರಾರ್ಥನೆಯನ್ನು ನಿಲ್ಲಿಸಲಿಲ್ಲ. ಯಾಕೆಂದರೆ ಈ ಒಡಂಬಡಿಕೆಯು ಮಧ್ಯಸ್ಥ ಪ್ರಾರ್ಥನೆಯಲ್ಲಿ ನನಗೆ ಆಳವಾದ ನಂಬಿಕೆ ಇತ್ತು. ಒಂದು ದಿನ ಯಾರೋ ಹೇಳಿದ ಪ್ರಕಾರ ಡೇಟ್ ಇಟ್ಟು ಪ್ರಾರ್ಥಿಸಿದೆನು. ನನ್ನ ನಿಯೋಗದಲ್ಲಿ ನವೆಂಬರ್ ಎರಡು ಸಾವಿರದ ಇಪ್ಪತ್ತರ ಒಳಗೆ ನನ್ನ ತಮ್ಮನ ಮದುವೆ ನಡೆಯಬೇಕೆಂದು ಇಟ್ಟೆನು. ಆ ಸಮಯದಲ್ಲಿ ಕೋವಿಡ್ ಬಂತು. ಲಾಕ್ಡೌನ್ ಆಗಿ ಎಲ್ಲರ ಪರಿಸ್ಥಿತಿ ಹೇಗಿತ್ತು ಅಂತ ಎಲ್ಲರಿಗೂ ತಿಳಿದಿದೆ. ಯಾವುದೇ ಕಾರ್ಯವು ನಡೆಯಲು ಆ ಸಮಯದಲ್ಲಿ ತುಂಬ ಕಷ್ಟವಾಗುತ್ತಿತ್ತು. ಆದರೂ ನಾನು ಇಟ್ಟ ನಿಯೋಗವು ನಡೆಯಿತು. ಎಲ್ಲವೂ ಒಳ್ಳೆಯ ರೀತಿಯಲ್ಲೇ ನಡೆಯಿತು. ಅದೇ ಸಮಯದಲ್ಲಿ ನನ್ನ ಅಮ್ಮನಿಗೆ ಕ್ಯಾನ್ಸರ್ ರೋಗ ಬಾಧಿಸಿತು. ಅವರನ್ನು ನೋಡಲು, ಅವರೊಂದಿಗೆ ಸಮಯವನ್ನು ಹಂಚಲು ಈ ಲಾಕ್ಡೌನ್ ಸಮಯದಲ್ಲಿ ನನಗೆ ಸಾಧ್ಯವಾಯಿತು ಮತ್ತು ನನ್ನ ಮಗನೊಂದಿಗೆ ಇರಲು ಸಾಧಿಸಿತು. ಇದರಿಂದ ನಾನು ಅನೇಕ ವಿಷಯಗಳನ್ನು ಕಲಿತೆನು. ಮಾತ್ರವಲ್ಲದೆ ನನ್ನ ಜೀವನದ ಟೈಮ್ ಟೇಬಲ್ ಬದಲಾಯಿತು. ಆದರೆ ಅಮ್ಮ ಮಾತೆಯಿಂದ ಇದೆಲ್ಲ ಕೃಪೆಯನ್ನು ಪಡೆದ ನಾನು ಸಾಕ್ಷಿ ಹೇಳಲು ಹಿಂಜರಿದೆನು. ನಾನು ಒಬ್ಬಳು ನಟಿಯಾಗಿ ಹೇಗೆ ನನ್ನ ಜೀವನದಲ್ಲಿ ಬಂದ ಕಷ್ಟಗಳನ್ನು ಎಲ್ಲರ ಮುಂದೆ ಇಟ್ಟು ಹಂಚಿಕೊಳ್ಳುವುದು ಎಂದು ನಾನು ಯೋಚಿಸುತ್ತಿದ್ದೆ. ಇದು ನನಗೆ ಇಲ್ಲಿ ಬಂದು ಸಾಕ್ಷಿ ಹೇಳಲು ಕಷ್ಟವಾಯಿತು. ಆದರೆ ಇವತ್ತು ನಾನು ಇಲ್ಲಿ ಬರಲು ಕಾರಣವಿದೆ. ನಾನು ಇದೇ ದಾರಿಯಲ್ಲಿ ಒಂದು ಮ್ಯಾರೇಜ್ ಫಂಕ್ಷನ್ ಹೋಗುತ್ತಿದ್ದೆ. ಆದುದರಿಂದ ನಾನು ಈ ಡ್ರೆಸ್ ಮೇಕಪ್ನಲ್ಲಿ ಬಂದಿರುವುದು.
ಇದೇ ದಾರಿಯಲ್ಲಿ ಹೋಗುವಾಗ ನನ್ನ ಕಾರು ಬ್ರೇಕ್ ಡೌನ್ ಆಗಿ ಕೃಪಾಸನದ ಮುಂದೆಯೇ ನಿಂತಿತು. ಆಗ ನನಗೆ ಸಾಕ್ಷಿ ಹೇಳಲು ಬಾಕಿ ಇದೆ ಎಂದು ನೆನಪಾಯಿತು. ಹಾಗೆ ನಾನು ಇಲ್ಲಿಗೆ ಬಂದು ಗುರುಗಳಲ್ಲಿ ಪರ್ಮಿಷನ್ ಕೇಳಿ ನನ್ನ ಸಾಕ್ಷಿಯನ್ನು ಹೇಳಲು ಅನುಮತಿ ಸಿಕ್ಕಿತು. ನಾನು ಹೇಳುವುದೇನೆಂದರೆ, ಒಡಂಬಡಿಕೆಯ ನಂತರ ನನ್ನ ಜೀವನದಲ್ಲಿ ಅನೇಕ ಬದಲಾವಣೆಯು ಹಾಗೂ ಎಲ್ಲ ಕಷ್ಟಗಳಲ್ಲಿ ದೇವರ ಅದ್ಭುತಗಳನ್ನು ಕಂಡಿದ್ದೇನೆ. ಯಾವುದೇ ಕಷ್ಟದಲ್ಲೂ ಒಳಪಡದೆ ನನ್ನನ್ನು ಸದಾ ರಕ್ಷಿಸಿದ್ದಾರೆ. ದಿನಾಲೂ ದೇವರ ವಾಕ್ಯ ಹೇಳುವುದರಿಂದ ಅದು ನಮ್ಮನ್ನು ಶಕ್ತಪಡಿಸುತ್ತದೆ ಹಾಗೂ ಯಾವಾಗಲೂ ವಿಶ್ವಾಸದಿಂದ ಎಡೆಬಿಡದೆ ಪ್ರಾರ್ಥಿಸಬೇಕು.
അതാണ് വിഷയം.
Praise the Lord. ആ, പിന്നെ വേറൊരു കാര്യം പറഞ്ഞു, രാത്രി രണ്ട് മണി വരെ ഷൂട്ടുണ്ടെങ്കിലും ഞാൻ കൃത്യമായിട്ട് പ്രാർത്ഥിക്കണമായിരുന്നു പറഞ്ഞു. പ്രത്യക്ഷീകരണ പ്രാർത്ഥന അല്ലേ?
അതെ, ഞാൻ അന്ന് ഉടമ്പടി എടുക്കുന്ന സമയത്തൊക്കെ ഞാൻ ലേറ്റ് നൈറ്റ് ഷൂട്ടൊക്കെ ചെയ്യേണ്ട ഒരു സമയത്തായിരുന്നു ആ, ഞാൻ ഉടമ്പടി എടുത്തത്. അപ്പോൾ എന്നെക്കൊണ്ട് പറ്റുമെന്ന് ഉറപ്പില്ലാതെയാണ് ഞാൻ ഇവിടുന്ന് ഉടമ്പടി എടുത്ത് പ്രാർത്ഥിക്കാൻ തുടങ്ങിയത്. പക്ഷെ എന്നിട്ടും എനിക്ക് ഞാൻ ആഗ്രഹിച്ച പോലെ എൻ- ഞാൻ വെച്ച കാര്യം എനിക്ക് സാധിച്ചു തന്നു. ആ,
എന്നാലും ഒരു ഒരു പ്രശ്നങ്ങളുമില്ലാത്ത ഏത് സമയത്തും കിടന്നുറങ്ങാനോ എഴുന്നേൽക്കാനോ ഒക്കെ സൗകര്യമുള്ള ആൾക്കാർ പോലും ചില സമയത്ത് ആ അഞ്ചര ആറ് മണി എന്നുള്ള സമയം തെറ്റിക്കാറുണ്ട്. പക്ഷേ പറയായിരുന്നു, ഇത്രയും ബുദ്ധിമുട്ട്, ഇത്രയും താമസിച്ച് ലേറ്റായിട്ട് കിടന്നാലും ആ, അത് കൃത്യമായിട്ട് പ്രാർത്ഥിക്കുമായിരുന്നു, രാവിലെയും വൈകിട്ടും കൃത്യമായിട്ട് പ്രാർത്ഥിക്കുമായിരുന്നു പറഞ്ഞു.
ഞാൻ ആ, അതുപോലെ ഞാൻ ഈ പ്രാർത്ഥിക്കുന്ന ഓർമ്മ തന്നെ, ആ, ഞാൻ ലേക്ക് ഷോറിൽ മമ്മീനെ അഡ്മിറ്റ് ആക്കിയിരിക്കുന്ന സമയത്താണ്. അപ്പോൾ നമ്മൾ തിരി കത്തിച്ച് പ്രാർത്ഥിക്കണം. അപ്പോൾ ഞാൻ ഇത് തിരിയെല്ലാം എടുത്തുകൊണ്ട് പോയി. ഞാൻ പക്ഷേ ലൈറ്ററോ അല്ലെങ്കിൽ ഒരു തീപ്പെട്ടിയോ ഒന്നും എൻ്റെ കയ്യിലില്ല. അപ്പോൾ ഞാൻ രാവിലെ എണീറ്റ് കഴിഞ്ഞപ്പോൾ ഇതെങ്ങനെ ഞാൻ ല- കത്തിക്കുമെന്ന് അറിയില്ല, ആരോട് ചോദിക്കുമെന്ന് അറിയില്ല. അങ്ങനെ ഞാൻ എന്ത് ചെയ്തു വെച്ചാൽ അവിടെ നിന്ന് ഇറങ്ങി ഫൈവ് തേർട്ടിക്ക് അവിടെ നിന്ന് ഇറങ്ങി താഴെ എത്തിയിട്ട് സെക്യൂരിറ്റി എടുത്ത് പോയി ചോദിച്ചിട്ടാണ് ആ ആ മനുഷ്യനാണ് എനിക്ക് ലൈറ്റർ തന്നത്. അതും കൊണ്ട് പോയി ഞാൻ കത്തിച്ചിട്ട് തിരിച്ചു കൊണ്ടു കൊടുത്തു. അപ്പോൾ അങ്ങനെ ലേക്ക് ഷോർ ഹോസ്പിറ്റലിൽ വെച്ചിട്ടും ഞാനിത് മുടക്കാതെ ഞാൻ പ്രാർത്ഥിച്ച് എനിക്ക് അത് എനിക്ക് അൻ- എനിക്ക് നല്ല ഓർമ്മയുണ്ട്, അതിലൊരു സന്തോഷവുമുണ്ട്. എനിക്കത് ചെയ്യാൻ പറ്റിയില്ല, ദൈവം ആ, തോന്നിപ്പിച്ചു.
Praise the Lord. Joseph അച്ഛൻ എപ്പോഴും പറയും, വി- വിശ്വാസത്തിലധികമായിട്ട് വിശ്വസ്തതയാണ് ഉടമ്പടിയോട് ഏഹ്, ചി- കാണിക്കേണ്ടത്. അത് കൃത്യമായിട്ട് ചെയ്തതിൻ്റെ ഫലമായിട്ടാണ് ഇത്രയധികം അനുഗ്രഹം പരിശുദ്ധ അമ്മയിലൂടെ ഏഹ്, തിരുക്കുമാരൻ നൽകിയത്. അതിനെല്ലാം നന്ദി പറഞ്ഞുകൊണ്ട് കരങ്ങൾ ഉയർത്തി കരങ്ങൾ അടിച്ചുകൊണ്ട് നന്ദി പറയാം. ഹല്ലേലൂയ. യേശുവേ നന്ദി, യേശുവേ സ്തുതി. Hallelujah, hallelujah.